ಶಂಖಚಕ್ರವರಾಭೀತಿ ಧಾರಿಣೀಂ ಕಟೀಲೇಶ್ವರೀಂ ನಂದಿನಿ ಕಟಿಮಧ್ಯಸ್ಥಾಂ ನಮಾಮೋ ಭ್ರಾಮರೀಂ ಪರಾಂ. ಪ್ರಣತಾನಾಂ ಪ್ರಸೀದತ್ವಂ ದೇವಿ ವಿಶ್ವಾರ್ತಿಹಾರಿಣಿ ತ್ರೈಲೋಕ್ಯವಾಸಿನಾಮಿಡ್ಯೇ ಲೋಕಾನಾಂ ವರದಾ ಭವ. ನಮಸ್ಕಾರ, ನಾನು ಎಚ್ ಆರ್ ಪ್ರಭಾಕರ್. ಇವತ್ತಿನ ಸಖತ್ ಸುದ್ದಿಯ ಸಖತ್ ಟೆಂಪಲ್ನಲ್ಲಿ ಶ್ರೀ ಕ್ಷೇತ್ರ ಕಟೀಲು ದುರ್ಗಾ ಪರಮೇಶ್ವರಿಯ ದರ್ಶನವನ್ನು ಮಾಡಿಸ್ತಾ ಇದ್ದೀವಿ. ಬನ್ನಿ, ದಕ್ಷಿಣ ಕನ್ನಡದ ಮಂಗಳೂರಿನ ಕಟೀಲು ದುರ್ಗಾ ಪರಮೇಶ್ವರಿಯ ಸನ್ನಿಧಿಗೆ ತೆರಳೋಣ. ಬೆಂಗಳೂರಿನಿಂದ ಸರಿಸುಮಾರು ಮುನ್ನೂರ ಅರವತ್ತು ಕಿಲೋಮೀಟರ್ ದೂರ ಮತ್ತು ಧರ್ಮಸ್ಥಳದಿಂದ ಅರವತ್ತೆಂಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಕಟೀಲು ದುರ್ಗಾ ಪರಮೇಶ್ವರಿ ಕ್ಷೇತ್ರದ ಅಧಿಪತಿ ಮಾತೆ ಶ್ರೀ ದುರ್ಗಾ ಪರಮೇಶ್ವರಿ. ದುರ್ಗಾ ಅಂದರೆ ದುರ್ಗಮ ಪ್ರದೇಶ, ಭದ್ರಕೋಟೆ ಅಂತ ಅರ್ಥ. ಶತ್ರುಗಳ ಆಕ್ರಮಣವನ್ನು ನಿವಾರಿಸುವ ಸಾಧನ ಅಂದರೆ ಅದು ಮತ್ತೊಂದು ಅರ್ಥ. ಹಾಗೆಯೇ ಅಂತಃಶತ್ರುಗಳು, ಶತ್ರು ಅಂದರೆ ಯಾರು, ಅಂತಃಶತ್ರು ಮತ್ತು ಬಾಹ್ಯ ಶತ್ರುಗಳ ನಿವಾರಣೆ ಇತ್ಯಾದಿ ಅರ್ಥಗಳನ್ನು ನಾವು ಅರಿಯಬಹುದು. ಕಟೀಲು ದುರ್ಗಾ ಪರಮೇಶ್ವರಿಗೆ ಎಳನೀರಿನ ಅಭಿಷೇಕ ಮತ್ತು ಮಲ್ಲಿಗೆಯ ಅಲಂಕಾರ ಬಹಳ ವಿಶೇಷ. ಇಷ್ಟಾರ್ಥಗಳ ಈಡೇರಿಕೆಗಾಗಿ ಸೇವಾ ವ್ಯವಸ್ಥೆಯೂ ಉಂಟು. ಒಟ್ಟಾರೆ ಪ್ರಾಕೃತಿಕ ಮಡಿಲಲ್ಲಿರುವಂತಹ ನಂದಿನಿ ನದಿಯ ಕಟೀಲಿನಲ್ಲಿರುವಂತಹ ಈ ಕ್ಷೇತ್ರದ ಮತ್ತಷ್ಟು ಸ್ಥಳ ಪುರಾಣ ಮತ್ತು ಐತಿಹಾಸಿಕ ಹಿನ್ನೆಲೆಯನ್ನು ನಾವೀಗ ತಿಳಿಯೋಣ. ಕಾನನದ ನಡುವೆ ಇರುವ ಪುಟ್ಟ ರಸ್ತೆಯನ್ನು ದಾಟಿಕೊಂಡು ಕಟೀಲಿಗೆ ಪ್ರವೇಶವನ್ನು ಪಡ್ಕೊಂಡ್ರೆ ದೇವಾಲಯದ ಪ್ರಾಂಗಣಕ್ಕೆ ಹೋಗಿ ನಿಲ್ತೇವೆ. ಪ್ರಕೃತಿಯ ಮಡಿಲಲ್ಲಿರುವಂತಹ ಈ ದೇವಾಲಯದ ವಿಶೇಷ ಏನಪ್ಪ ಅಂದರೆ, ನಂದಿನಿ ಎಂಬ ನದಿಯ ಮೇಲೆ ದೇವಾಲಯ ನಿರ್ಮಾಣವಾಗಿದೆ. ಈ ಕ್ಷೇತ್ರದ ಪುರಾಣವನ್ನು ಕೆದಕಿದರೆ ತಿಳಿಯುವಂತಹ ಮಾಹಿತಿ ಏನು ಗೊತ್ತಾ? ಕುಡಿಯಲು ನೀರಿಲ್ಲದೆ, ತಿನ್ನಲು ಅನ್ನವಿಲ್ಲದೆ ಜೀವ ಜಂತುಗಳು, ಮನುಷ್ಯ, ಪಶು ಪಕ್ಷಿಗಳು ಬರಗಾಲ ಪೀಡಿತರಾಗಿದ್ದಾಗ ಲೋಕ ಕಲ್ಯಾಣಾರ್ಥವಾಗಿ ಯಜ್ಞ ಮಾಡಲು ಜಾಬಾಲಿ ಮಹರ್ಷಿಗಳು ಪ್ರಯತ್ನ ಪಡ್ತಾರೆ. ಆಗ ದೇವೇಂದ್ರನು ಕಾಮಧೇನುವಿನ ಮಗಳು ನಂದಿನಿಯನ್ನು ಭೂಲೋಕಕ್ಕೆ ಕಳಿಸುತ್ತೇನೆ ಅಂತ ಅಂದಾಗ ನಂದಿನಿ ಭೂಲೋಕಕ್ಕೆ ಬರಲು ಒಪ್ಪಿಕೊಳ್ಳಲ್ಲ. ಅವಳು ಬರಲು ಒಪ್ಪದಿದ್ದಾಗ ಜಾಬಾಲಿ ಮುನಿಗಳು ಕೋಪಗೊಂಡು, ಗಂಗಾದಿ ಪುಣ್ಯ ನದಿಗಳು ಹರಿಯುವ ಯಾವ ಪುಣ್ಯ ಭೂಮಿಯನ್ನು ನೀನು ಹಳಿದೆಯೋ ಅದೇ ಭೂಲೋಕದಲ್ಲಿ ನೀನು ನದಿಯಾಗಿ ಹರಿದು ಬಾ ಅಂತ ಜಾಬಾಲಿ ಮಹರ್ಷಿಗಳು ಶಾಪ ಕೊಡ್ತಾರೆ. ಆಗ ಮಾಘ ಮಾಸದ ಪೌರ್ಣಮಿಯಂದು ಆ ನಂದಿನಿಯೇ ನದಿಯಾಗಿ ಹರಿಯುತ್ತಾಳೆ ಎಂಬುದು ಇಲ್ಲಿನ ಸ್ಥಳ ಪುರಾಣ.
ಶುಂಭ ನಿಶುಂಭ ಎಂಬ ರಾಕ್ಷಸರು ದೇವತೆಗಳಿಂದ ಯಾರಿಂದಲೂ ನಮಗೆ ಸಾವು ಬರಬಾರದು ಅನ್ನುವಂಥ ವರವನ್ನು ಪಡ್ಕೊಂಡಾಗ ಭ್ರಾಮರಿ ರೂಪವನ್ನು ತಾಳಿ ಅವರಿಬ್ಬರನ್ನ ಸಂಹಾರ ಮಾಡುತ್ತಾಳೆ ಈ ತಾಯಿ. ಅವಳನ್ನು ಶಾಂತಗೊಳಿಸಲಿಕ್ಕೆ ಅಲ್ಲಿಯೇ ನದಿಯಾಗಿ ಹರಿಯುತ್ತಿದ್ದ ಕಾಮಧೇನುವಿನ ಮಗಳಾದ ನಂದಿನಿ ಆ ನದಿಯ ನೀರನ್ನು ಬಳಸುತ್ತಾರೆ. ಆಗ ನಂದಿನಿಯು ತನ್ನನ್ನು ಶಾಪ ವಿಮುಕ್ತಳಾಗಿ ಮಾಡಲು ಬೇಡಿಕೊಂಡಾಗ ಭ್ರಾಮರಿ ದೇವಿಯು ನಾನು ನದಿಯ ಮಧ್ಯದಲ್ಲಿ ನೆಲೆಗೊಳ್ಳುತ್ತೇನೆ ಅನ್ನೋ ಹಾಗೆ ಹೇಳಿ ನದಿಯ ಕಟಿಭಾಗದಿಂದ ದೇವಿಯು ಮೂಡಿದ ಕಾರಣ ಈ ಕ್ಷೇತ್ರವು ಕಟೀಲು ಎಂಬ ನಾಮದಿಂದ ಪ್ರಸಿದ್ಧವಾಯಿತು ಎನ್ನುತ್ತೆ ಸ್ಥಳ ಪುರಾಣ. ಪರಾಕ್ತಿಯು ಕೊಟ್ಟ ವಚನದಂತೆ ನಂದಿನಿಯ ಕಟಿಭಾಗದಲ್ಲಿ ಲಿಂಗ ರೂಪದಿಂದ ಉದ್ಭವಿಸಿದಳು ಮತ್ತು ನಂದಿನಿಗೆ ಶಾಪ ವಿಮೋಚನೆ ಮಾಡಿದಳು ಎನ್ನುವುದು ಪುರಾಣದ ಉಲ್ಲೇಖ. ಸಂಪಿಗೆಯ ಕಂಪು ದುಂಬಿಗೆ ಹಿತವಲ್ಲದ ಕಾರಣ ಭ್ರಾಮರಿ ಸಾನ್ನಿಧ್ಯದಲ್ಲಿ ಸಂಪಿಗೆಯನ್ನು ಬಳಸೋದಿಲ್ಲ ಮತ್ತು ಈ ಕ್ಷೇತ್ರದಲ್ಲಿ ದೇವಿಗೆ ಅರ್ಪಿಸದೆ ಯಾರೂ ಎಳನೀರನ್ನು ಸೇವಿಸೋದಿಲ್ಲ. ಹಾಗೆ ಯಕ್ಷಗಾನ ಈ ಕಟೀಲು ದುರ್ಗಾ ಪರಮೇಶ್ವರಿ ಸೇವೆಗೆ ಅತ್ಯಂತ ಪ್ರಿಯವಾದದ್ದು. ಇಲ್ಲಿ ದೇವಿಗೆ ಸಲ್ಲುವ ರಂಗಪೂಜೆ ಮತ್ತು ಹೂವಿನ ಪೂಜೆ ದೇವಿಗೆ ಮಹಾವಿಶೇಷ. ಪ್ರತಿದಿನ ಬರುವ ಭಕ್ತಾದಿಗಳಿಗೆ ಬೆಳಗ್ಗೆ ಗಂಜಿ ಊಟ ಮತ್ತು ಮಧ್ಯಾಹ್ನ ಹಾಗೂ ರಾತ್ರಿ ಮಹಾಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಪ್ರತಿ ವರ್ಷ ಮೇಷ ಸಂಕ್ರಮಣದ ಹಿಂದಿನ ದಿನ ರಾತ್ರಿ ತೋರಣ ಇಟ್ಟು ಉತ್ಸವಾಂಗ ಅಂಕುರಾರೋಪಣ ನಡೆಯುತ್ತದೆ. ಒಟ್ಟಾರೆ ಈ ಕ್ಷೇತ್ರದಲ್ಲಿ ದೇವಿಗೆ ಅರ್ಪಿಸುವಂತಹ ಸೀರೆಗಳು ಹೆಣ್ಣು ಮಕ್ಕಳಿಗೆ ಲಭ್ಯವಿದ್ದಾವೆ.
ನಮಸ್ಕಾರ. ಇವತ್ತು ಕಟೀಲು ದುರ್ಗಾ ಪರಮೇಶ್ವರಿ ಕ್ಷೇತ್ರದಲ್ಲಿದ್ದೀವಿ. ಇದು ದಕ್ಷಿಣ ಕನ್ನಡದ ಒಂದು ಅದ್ಭುತವಾದಂತಹ ಸ್ಥಳ. ಶೈಕ್ಷಣಿಕವಾಗಿ ಮೂಡುಬಿದಿರೆ ಇರ್ಬೋದು ಅಥವಾ ಭಗವತ್ ಸೇವೆಯಲ್ಲಿ ಈ ಕಟೀಲು ಬಹಳ ವಿಶೇಷವನ್ನ ವಿಶೇಷ ಸ್ಥಾನವನ್ನ ಹೊಂದಿರತಕ್ಕಂತಹದ್ದು. ಒಂದ್ ಸೆಕೆಂಡ್, ಅದಾದ್ಮೇಲೆ ಇಲ್ಲಿ ವಿಶೇಷವಾದ ಸ್ಥಾನವನ್ನ ಹೊಂದಿರತಕ್ಕಂತಹದ್ದು. ಹಾಗಾಗಿ ಕಟೀಲು ದುರ್ಗಾ ಪರಮೇಶ್ವರಿಯನ್ನ ಪೂಜಿಸುವಂತಹ, ಪ್ರಾರ್ಥಿಸುವಂತಹ, ಸೇವೆಗೈಯುವಂತಹ ಇಚ್ಛೆ ಇರುವಂತಹವರಿಗೆ ಬಂದು ಆ ಸೇವೆಗಳನ್ನ ಸಲ್ಲಿಸ್ತಾರೆ. ಪ್ರಮುಖವಾಗಿ ಹೂವಿನ ಸೇವೆಯಲ್ಲಿ ವಿಶೇಷ. ಅದಾದ ಮೇಲೆ ಬೇರೆ ಬೇರೆ ರೀತಿಯ ಸೇವೆಗಳಿದ್ದಾವೆ. ತನ್ಮೂಲಕ ಭಗವತಿಯ ಒಂದು ಕೃಪೆಗೆ ಪಾತ್ರರಾಗಲಿಕ್ಕೆ ಸದ್ಭಕ್ತರು ವಿಶೇಷ ಸೇವೆಗಳನ್ನ ಸಲ್ಲಿಸಿ ಇಲ್ಲಿ ತಮ್ಮ ಪ್ರಾರ್ಥನೆಗಳನ್ನ, ಅಹವಾಲುಗಳನ್ನ ಸಲ್ಲಿಸ್ತಾರೆ. ಹಾಗಾಗಿನೇ ಕಟೀಲು ದುರ್ಗಾ ಪರಮೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
Temple.
So ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ಕಟೀಲು ದುರ್ಗಾ ಪರಮೇಶ್ವರಿಯನ್ನು ಆರಾಧಿಸಲಿಕ್ಕೆ ಮತ್ತು ನಿಮ್ಮ ಹರಕೆಯನ್ನು ತೀರಿಸಲಿಕ್ಕೆ ನೀವು ಕಟೀಲು ದುರ್ಗಾ ಪರಮೇಶ್ವರಿ ಕ್ಷೇತ್ರಕ್ಕೆ ಹೋಗಬೇಕು ಅನಿಸಿದ್ರೆ ಎಲ್ಲಿಂದ ಎಷ್ಟು ದೂರ ಹೇಗೆ ಪ್ರಯಾಣವನ್ನು ಮಾಡಬಹುದು ಅನ್ನೋದಕ್ಕೆ ಇಲ್ಲೊಂದಷ್ಟು ಮಾಹಿತಿ ಇದೆ. ನೀವು ಬಸ್ಸಿನಲ್ಲಿ ಹೋಗುವವರಾಗಿದ್ದರೆ ಮಂಗಳೂರಿನಿಂದ ಅಥವಾ ಧರ್ಮಸ್ಥಳದ ಕಡೆಯಿಂದ ಹೋಗ್ಬೋದು. ರೈಲಿನಲ್ಲಿ ಹೋಗುವವರಾಗಿದ್ದರೆ ಮುಲ್ಕಿ ರೈಲು ನಿಲ್ದಾಣದಿಂದ ಕೇವಲ ಹನ್ನೆರಡು ಕಿಲೋಮೀಟರ್, ಮಂಗಳೂರಿಗೆ ಹೋಗಿ ಬಜ್ಪೆ ವಿಮಾನ ನಿಲ್ದಾಣದಿಂದ ಕೇವಲ ಹದಿಮೂರು ಕಿಲೋಮೀಟರ್ ಮತ್ತು ಮಂಗಳೂರಿನ ಯಾವುದೇ ಭಾಗದಿಂದ ನೀವು ಕಟೀಲಿಗೆ ಹೋಗಬೇಕು ಅಂದರೂ ಸರಿಸುಮಾರು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಒಳಗಡೆ ನೀವು ಈ ಕ್ಷೇತ್ರವನ್ನು ತಲುಪ್ಕೊಳ್ತೀರಿ. ಒಟ್ಟಾರೆ ಹೇಳೋದಾದರೆ ನೀವು ದಕ್ಷಿಣ ಕನ್ನಡದ ಯಾವುದೇ ಭಾಗಕ್ಕೆ ಹೋದರೂ ಒಂದಲ್ಲೊಂದು ರೀತಿಯಲ್ಲಿ ನೀವು ಕಟೀಲಿಗೆ ಪ್ರವೇಶವನ್ನು ಪಡ್ಕೊಳ್ಬೋದು. ಮಂಗಳೂರಿನಿಂದ ಮತ್ತು ಬಜ್ಪೆ ವಿಮಾನ ನಿಲ್ದಾಣದ ಇಪ್ಪತ್ತೈದು ಕಿಲೋಮೀಟರ್, ಮೂಡಬಿದ್ರಿ ಕೇವಲ ಇಪ್ಪತ್ತೆರಡು ಕಿಲೋಮೀಟರ್, ಬಿ ಸಿ ರೋಡ್ ಕೈಕಂಬದಿಂದ ಮೂವತ್ತೈದು ಕಿಲೋಮೀಟರ್ ಮತ್ತು ಮುಲ್ಕಿ ರೈಲ್ವೆ ನಿಲ್ದಾಣದಿಂದ ಹನ್ನೆರಡು ಕಿಲೋಮೀಟರ್ ಮತ್ತು ಮಂಗಳೂರು ವಿಮಾನ ನಿಲ್ದಾಣದಿಂದ ಕೇವಲ ಹದಿಮೂರು ಕಿಲೋಮೀಟರ್. ಒಟ್ಟಾರೆ ದಕ್ಷಿಣ ಕನ್ನಡದ ಯಾವುದೇ ಸ್ಥಳಗಳತ್ತ ನಿಮ್ಮ ಪ್ರಯಾಣ ನಿಗದಿಪಡಿಸಿದರೆ ಖಂಡಿತ ನೀವು ದುರ್ಗಾ ಪರಮೇಶ್ವರಿಯ ಕ್ಷೇತ್ರವನ್ನು ಭೇಟಿಯಾಗಬೇಕು, ಆ ಒಂದು ದುರ್ಗಾ ಪರಮೇಶ್ವರಿಯನ್ನು ದರ್ಶನ ಪಡ್ಕೊಳ್ಬೇಕು ಅಂದರೆ ನೀವು ಅಲ್ಲಿಗೆ ಆ ದಕ್ಷಿಣ ಕನ್ನಡದ ಯಾವ ಭಾಗದಿಂದ ಹೋದರೂ ಬಹಳ ಕೆಲವೇ ನಿಮಿಷಗಳಲ್ಲಿ ತಲುಪ್ಕೊಳ್ಬೋದು ಅಂತ ಹೇಳ್ತಾ ಕಟೀಲು ದುರ್ಗಾ ಪರಮೇಶ್ವರಿ ಎಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ ಮತ್ತು ಅವಕಾಶ ಸಿಕ್ಕಾಗ ನಿಮಗೂ ಈ ಕ್ಷೇತ್ರಕ್ಕೆ ಹೋಗಬೇಕು ಅನಿಸಿದರೆ ನೀವು ಕೂಡ ಹೋಗಿ ಬನ್ನಿ ಅಂತ ಹೇಳ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.